Hi hello ನಮಸ್ಕಾರ, welcome back to my channel Kannada fantasy world. ನಾನು ನಿಮ್ಮ ಯಕ್ಷಿತಾ ಗೌಡ. ನಾನು ಈಗ ನೀವು ನೋಡ್ತಿರೋದು ಇದು ಸಹ ಕಾಡೇ. ಸೊ ನಾನು ಯಾವಾಗಲೂ ಕೂಡ ಕಾಡಲ್ಲೇ ಜೀವನ ನಡೆಸ್ತೀನಿ ಆ ಫ್ಯೂಚರಲ್ಲಿ ಅಂತ ನಂಗೆ ಅನ್ನಿಸ್ತಾ ಉಂಟು. ಎಲ್ಲೋದ್ರೂ ಕಾಡಲ್ಲೇ ಸಿಗ್ತದೆ ನನಗೆ. ಯಾವ ಹೋಗಬೇಕಾದ್ರೂ ಅಷ್ಟೇ, ಯಾವಾಗಲೂ ಕಾಡು ದಾರಿನೇ ಸಿಗುತ್ತೆ. ಸೊ ಹಾಗೆ ಇಲ್ಲೊಂದು ಬಾಟ್ಲಿ ನೋಡಿದ್ದೆ ಆಯಿತಾ ಮೊನ್ನೆ ಬರಬೇಕಾದ್ರೆ, ಹಾಗೆ ಒಂದು ಏನಾದರೂ ಒಂದು ಡ್ರಾ ಮಾಡಬೇಕು ಅಂತ ಹೇಳಿ ಮನಸ್ಸಿಗೆ ಅನಿಸಿತ್ತು. ಸೊ ಅದಕ್ಕೋಸ್ಕರ ಮತ್ತು ಮನೆಯಲ್ಲಿ ಯಾರಾದರೂ ಡ್ರಿಂಕ್ಸ್ ಮಾಡೋರು ಇರಬೇಕು, ಇಲ್ದಿದ್ರೆ ಈ ಥರ ಪ್ರಾಬ್ಲಮ್ಗಳು ಎಲ್ಲ ಆರ್ಟಿಸ್ಟ್ಗಳಿಗೂ ಬರ್ತದೆ ಅಂತ ನಂಗನ್ಸುತ್ತೆ. ಅಂದರೆ ಮನೇಲಿ ಪಪ್ಪ ಡ್ರಿಂಕ್ಸ್ ಮಾಡಲ್ಲ, ಸೊ ಆದ ಕಾರಣ ನಮ್ಮಲ್ಲಿ ಬಾ ಬಾಟಲ್ಗಳ ಅಭಾವ. ಮತ್ತು ನಿಮ್ಮ ಮನೆಯಲ್ಲಿ ಎಲ್ಲಾದರೂ ಈಗ ಚೆನ್ನಾಗಿರೋ ಶೇಪ್ ಶೇ ಒಂಥರ ಒಳ್ಳೆ ಶೇಪ್ ಇರುವಂತಹ ಬಾಟಲ್ಗಳಿದ್ದರೆ ಹಾಗೆ ನನಗೆ ಡೊನೇಟ್ ಮಾಡೋದನ್ನು ಮರಿಬೇಡಿ. ಒಂದು ಸಲ ಒಂದು ಮೆಸೇಜ್ ಹಾಕಿಬಿಡಿ, ಯಾಕಂತ ಹೇಳಿದರೆ ಒಂದು ಬಾಟ್ಲ್ಗಳಿವೆ ಅಂತ ಎಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ನಾನು ಬೇಕಾದ್ರೆ ಬಂದು ತಗೊಂಡು ಬರ್ತೀನಿ. ಅದೇ ಸ್ವಲ್ಪ ಬಾಟ್ಲ್ಗಳು ಈಗ ಕಾಡಲ್ಲೆಲ್ಲ ನಾನು ಸುತ್ತಾಡ್ಕೊಂಡು ಬಾಟ್ಲೆಲ್ಲ ತಗೋಬೇಕಷ್ಟೇ. ಅದು ಈ ಕುಪ್ಪಿ ಬಾಟ್ಲಿದ್ದರೆ ಸ್ವಲ್ಪ ಒಳ್ಳೆಯದಾಗುತ್ತೆ. ಹಾಗೆ ಕ್ಲೀನ್ ಮಾಡಬೇಕು. ಏನೋ ಡ್ರಿಂಕ್ಸ್ ಇರೋದು ಬಾಟ್ಲಾಗಿರಬೇಕು ಮೇ ಬಿ. ಹೌದು, ಅರ್ಧ ಅರ್ಧ ರ್ಯಾಪರ್ ಹೋಗಿದೆ. ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ಬನ್ನಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡೋದಂತೂ ಮಾಡಿ ಮರೀಲೇಬೇಡಿ. ಮತ್ತು ಸಬ್ಸ್ಕ್ರೈಬ್ ಸ್ವಲ್ಪ ಕಮ್ಮಿ ಉಂಟು, ಮೊನ್ನೆ ಅಂತ ಹೇಳ್ತಿದ್ದೇನೆ, ಯಾರೂ ಸಬ್ಸ್ಕ್ರೈಬ್ ಮಾಡೋದಿಲ್ಲ ಮಾರ್ರೆ. ಎಂತ ವ್ಯೂಸ್ ಎಲ್ಲ ಚೆನ್ನಾಗಿ ಬರ್ತದೆ, ಆದರೆ ಸಬ್ಸ್ಕ್ರೈಬ್ಸೇ ಬರೋದಿಲ್ಲ. ಹಾಗೆ ವಿಡಿಯೋ ನೋಡ್ತೀರಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಡಿ ಅಲ್ವಾ? ಒಳಗೆ ಹೋಗೋಕ್ಕಿಂತ ಮುಂಚೆ ಯಾರು ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ಸ್ ಮಾಡಿ.
I'm changing who I am. I'm making a new plan, rearranging my life, and I won't look back ever again.
Yeah. You ain't see me activated. You better hope that you never see me agitated. I think about my actions, plan them out, evaluated. That's how I end up on the top, man, I'm calculated. My mind's a weapon, my body is the engine. I'm never second guessing, I just do what I was destined. Cause I feel I got the blessing, persistence and obsession. That's how you keep progressing, I already learned that lesson, yeah.
I'm changing who I am. I'm making a new plan, rearranging my life, and I won't look back ever again.
You can't stop what's moving. You can't stop what's moving. I'm changing my life and I won't look back ever again.
No fear, see clear, you deserve to be great. I know it feels like things get in your way. Push through those walls and the others will fall. Sit up, stand tall, you can get through it all. I need some energy, anxiety's no friend of me. I have a short memory, I don't really remember things. That's how I move on, that's how I stay strong. A new day's on, I'll keep moving right along. And I feel like the pain in the past, it needs to stay in the past. You gotta take off the cast. I wanna feel like I'm a new person. I wanna have clear vision and purpose. And I feel like the pain shouldn't last. If you can move on and past the things that make you feel bad, and you could change in your brain, I'm certain. I've done it before and man, I'm not perfect.
I'm changing who I am. I'm making a new plan, rearranging my life, and I won't look back ever again. You can't stop what's moving. You can't stop what's moving. I'm changing my life and I won't look back ever again.
ಒಂಥರ ನನಗೆ ನಿಜವಾಗಿ ಅಂತ ಫೀಲ್ ಆಗುತ್ತೆ. ಯಾಕಂತ ಹೇಳಿದರೆ ನಮ್ಮನ್ನು ಇಷ್ಟೊಂದು ಸೇಫಾಗಿ ನಾನಿವತ್ತು ಚೆನ್ನಾಗಿ ಮಾತಾಡ್ತಿದ್ದೀನಿ, ಅಥವಾ ನಾನು ಸು ಓಡಾಡ್ಕೊಂಡಿದ್ದೀನಿ, ಅಥವಾ ನೀವೇನಾದ್ರು ನಡೆಸ್ತಿದ್ದೀರಾ, ಅಥವಾ ನೀವೇನಾದರೂ ಅರ್ನ್ ಮಾಡ್ತಿದ್ದೀರಾ, ನೀವು ಫ್ಯಾಮಿಲಿ ಜೊತೆ ಇದ್ದೀರಾ, ನೆಮ್ಮದಿ ನೆಮ್ಮದಿಯಿಂದ ಇದ್ದೀರಾ ಅಂತ ಹೇಳಿದರೆ ಅದಕ್ಕೆ ಕಾರಣ ಅಂತ ಹೇಳಿದರೆ ಯೋಧರೇ ಅಂತ ಹೇಳ್ಬೋದು. ಅಲ್ಲಿ ಚಳಿ ಗಾಳಿ ಮಳೆ ಎಲ್ಲ ನನ್ನ ಬಿಟ್ಟು ನಮಗೋಸ್ಕರ ಅವರ ಜೀವನದ ಎಷ್ಟೋ ಅಮೂಲ್ಯವಾದ ಕ್ಷಣಗಳನ್ನು ಬಿಟ್ಟು ದೇಶ ಕಾಯ್ತಿದ್ದಾರೆ. ಸೊ ಅವರಿಗೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಹಾಗೆ ಈ ವಿಡಿಯೋನ ನಾನು ಅವ್ರಿಗೋಸ್ಕರ ಸಮರ್ಪಣೆ ಮಾಡ್ತಿದ್ದೇನೆ ಅಂತ ಹೇಳಲಿಕ್ಕೆ ಒಂದು ತುಂಬ ಖುಷಿಯಾಗುತ್ತೆ. ಯಾಕಂದರೆ ನಾನೊಂದು ಸಣ್ಣ ಮಟ್ಟಿನ ಆರ್ಟಿಸ್ಟ್ ಆಗಿ ಅವ್ರಿಗೋಸ್ಕರ ಏನೋ ಮಾಡ್ತಿದ್ದೀನಿ ಅಂತ ಅನ್ನಿಸ್ತಲ್ಲ, ಸೊ ನಿಜವಾಗಿ ಖುಷಿ ಆಯಿತು. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಎಲ್ರಿಗೂ ವಿಡಿಯೋ ನೋಡ್ತಿದ್ದಂಥ ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಜೈ ಹಿಂದ್.